ದಿನನಿತ್ಯ ಕರ್ನಾಟಕ ರಾಜ್ಯದಲ್ಲಿ ಕೊಲೆಗಳ ಸರಣಿ ನಡೀತಾ ಇದೆ. Law and order totally failure ಆಗಿದೆ. ಬೀಜ ಗೊಬ್ಬರಗಳ ಬೆಲೆಯನ್ನ ಹೆಚ್ಚು ಮಾಡಿದ್ದಾರೆ. ಈ ಸರ್ಕಾರ ಏನು ಹೆಚ್ಚು ಮಾಡಿಲ್ಲ ಅಂತ ಹೇಳಿದ್ರೆ, ಹೆಚ್ಚು ಮಾಡಕ್ಕೆ ಏನೇನು ಉಳಿಸಿಲ್ಲ ಈ ಸರ್ಕಾರ. ಹೀಗೆ ಈ ಸರ್ಕಾರ ಗ್ಯಾರಂಟಿ ಹೆಸರಿನಲ್ಲಿ ಈ ಸರ್ಕಾರ ಲೂಟಿ ಮಾಡ್ತಾ ಇದೆ. ಈ ಒಂದು ಲೂಟಿ ಮಾಡಿದಂತ ಹಣವನ್ನ, ತೆರಿಗೆ ಹಣವನ್ನ ಏನಪ್ಪಾ ಮಾಡ್ತಾ ಇದೆ ಅಂತ ಹೇಳಿದ್ರೆ, ತೆಲಂಗಾಣದ ಅಕೌಂಟ್ಗಳಿಗೆ ಕಳಿಸ್ತಾ ಇದೆ. ತಮ್ಮ ಪಾರ್ಟಿ ಲೀಡರ್ಸ್ ಅಕೌಂಟ್ಗಳಿಗೂ ಇರ್ಬೋದೇನೋ. ಅದೇ ತರ ಇಲ್ಲಿಗಲ್ ಅಕೌಂಟ್ಗಳಿಗೆ ಈ ಹಣವನ್ನ ಕಳಿಸ್ತಾ ಇದೆ, ಎಐಸಿಸಿಗೆ ಕಳಿಸ್ತಾ ಇದೆ. ಸುರ್ಜೇವಾಲಾ ಅವರು ಬಂದ್ ಮೀಟಿಂಗ್ ಮಾಡಿ ಹೋಗ್ತಾರೆ, ರಾಹುಲ್ ಗಾಂಧಿ ಅವರು ಬಂದ್ ಮೀಟಿಂಗ್ ಮಾಡಿ ಹೋಗ್ತಾರೆ. ಮೀಟಿಂಗ್ ಯಾವ್ಯಾವಾಗ ಸುರ್ಜೇವಾಲಾ ಅವರು ಕರ್ನಾಟಕ ರಾಜ್ಯಕ್ಕೆ ಬಂದೋಗಿದ್ದಾರೆ, ಯಾವಾಗ ರಾಹುಲ್ ಗಾಂಧಿ ಅವರು ಕರ್ನಾಟಕ ರಾಜ್ಯಕ್ಕೆ ಬಂದೋಗಿದ್ದಾರೆ, ಅವಾಗ ಪೆಟ್ರೋಲಿಯಂ, ಡೀಸೆಲ್ ದರ ಹೆಚ್ಚಾಗಿದೆ, ಹಾಲಿನ ದರ ಹೆಚ್ಚಾಗಿದೆ, ಮೋಟಾರ್ ವೆಹಿಕಲ್ ದರ ಹೆಚ್ಚಾಗಿದೆ, ಮದ್ಯದ ದರ ಹೆಚ್ಚಾಗಿದೆ. ಯಾವ್ಯಾವಾಗ ಕೇಂದ್ರದ ಕಾಂಗ್ರೆಸ್ ನಾಯಕರು ಬಂದೋಗಿದ್ದಾರೆ ಕರ್ನಾಟಕಕ್ಕೆ, ಅವಾಗೆಲ್ಲವೂ ಕೂಡ ಕರ್ನಾಟಕ ರಾಜ್ಯದ ಜನತೆಗೆ ಬರೆ ಹಾಕ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ನ ಆಲ್ ಇಂಡಿಯಾ ಲೀಡರ್ಸ್ ಕರ್ನಾಟಕ ರಾಜ್ಯದಲ್ಲಿ ಬಂದ್ ಮಾಡಿದ್ದಾರೆ. ಆದ್ರಿಂದ ನಾವು ಈ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ನಾವು ವಿನಂತಿಯನ್ನ ಮಾಡ್ತೇವೆ, ಕೂಡಲೇ ಡೀಸೆಲ್ ಮತ್ತು ಪೆಟ್ರೋಲಿಯಂನ ಹೆಚ್ಚಳವನ್ನ ಇಳಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇನೆ. ಅದೇ ತರ ನಮ್ಮ ಕಾರ್ಮಿಕ ಸಚಿವರು ಏನ್ ಮಾಡಿದ್ದಾರೆ ಅಂತಂದ್ರೆ, ರಾಜ್ಯದ 4 ಲಕ್ಷ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನವನ್ನ ರದ್ದು ಮಾಡಿದ್ದಾರೆ. ಇದರಿಂದ ಕಾರ್ಮಿಕ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಬಹಳ ತೊಂದರೆಯಾಗಿದೆ. ಆದ್ರಿಂದ ನಾನು ಕಾರ್ಮಿಕ ಸಚಿವರಿಗೂ ನಾನು ವಿನಂತಿಯನ್ನ ಮಾಡ್ತೇನೆ, 4 ಲಕ್ಷ ಜನ ವಿದ್ಯಾರ್ಥಿಗಳಿಗೇನು ಸ್ಕಾಲರ್ಶಿಪ್ ಅನ್ನ ಕೊಡ್ತಾ ಇದ್ವಿ, ಅದನ್ನ ಕಂಟಿನ್ಯೂ ಮಾಡಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಆಗ್ರಹ ಪಡಿಸ್ತೇವೆ. ಈ ಸರ್ಕಾರ ಮತ್ತೇನು ಮಾಡಿದೆ ಅಂತ ಹೇಳಿದ್ರೆ, ನಾವು 4,000 ರೂಪಾಯಿ ರೈತರಿಗೆ ಪ್ರೋತ್ಸಾಹಧನ ಕೊಡ್ತಾ ಇದ್ವಿ. ಕೇಂದ್ರ ಸರ್ಕಾರ 6,000 ರೂಪಾಯಿ, ಕರ್ನಾಟಕ ರಾಜ್ಯ ಸರ್ಕಾರ ಯಡಿಯೂರಪ್ಪನವ್ರು ಚೀಫ್ ಮಿನಿಸ್ಟರ್ ಇದ್ದಾಗ 4,000 ರೂಪಾಯಿ ಕೊಡ್ತಾ ಇದ್ವಿ. ಅದನ್ನು ಕೂಡ ಈ ಸರ್ಕಾರ ರದ್ದು ಮಾಡ್ತು. ಬೊಮ್ಮಾಯಿ ಅವರು ಬಂದ ಮೇಲೆ ರೈತರಿಗೆ ರೈತರ ಮಕ್ಕಳಾಗಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ 6,000 ರೂಪಾಯಿನಿಂದ ಹಿಡ್ಕೊಂಡು 18,000 ರೂಪಾಯಿವರೆಗೆ ಸ್ಕಾಲರ್ಶಿಪ್ ಕೊಡ್ತಾ ಇತ್ತು ರೈತ ವಿದ್ಯಾರ್ಥಿಗಳಿಗೆ. ಅದನ್ನು ಕೂಡ ಈ ಸರ್ಕಾರ ರದ್ದು ಮಾಡ್ತು.
ಯಡಿಯೂರಪ್ಪನವರು ಭಾಗ್ಯಲಕ್ಷ್ಮಿ ಬಾಂಡ್ ಯೋಜನೆಯನ್ನ ತೆಗೆದುಕೊಂಡು ಬಂದಿದ್ರು, ಅದನ್ನು ಕೂಡ ಈ ಸರ್ಕಾರ ರದ್ದು ಮಾಡ್ತು. ಈ ಟ್ರಾನ್ಸ್ಫಾರ್ಮರ್ಗಳಿಗೆ 20,000 ರೂಪಾಯಿ ರೇಟ್ ಇತ್ತು. ರೈತರು ಏನೋ ಬೋರ್ವೆಲ್ ಹಾಕಿಸ್ತಾರೆ, ಬೋರ್ವೆಲ್ ಹಾಕಿಸಂತ ಸಂದರ್ಭದಲ್ಲಿ ಟ್ರಾನ್ಸ್ಫಾರ್ಮರ್ಗಳನ್ನ ಹಾಕಿ ನೀರನ್ನ ಹೊಲಕ್ಕೆ ಹಾಯಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಆ ಟ್ರಾನ್ಸ್ಫಾರ್ಮರ್ಗಳ ಬೆಲೆ ಇವತ್ತು 2 ಲಕ್ಷ ರೂಪಾಯಿ ಇದೆ. ನಮ್ಮ ಸರ್ಕಾರ ಇದ್ದಾಗ 20,000 ರೂಪಾಯಿ. ಈ ಸರ್ಕಾರ ಏನಪ್ಪಾ ಮಾಡಿದೆ ಕರ್ನಾಟಕ ರಾಜ್ಯದ ರೈತರಿಗೆ, ಕರ್ನಾಟಕ ರಾಜ್ಯದ ಮಹಿಳೆಯರಿಗೆ, ವಿದ್ಯಾರ್ಥಿಗಳಿಗೆ ಅಂತ ಹೇಳಿದ್ರೆ ಇಡೀ ಜೀವನವನ್ನೇ ಒಂದ್ ರೀತಿ ತುಟ್ಟಿಯನ್ನಾಗಿ ಮಾಡಿದೆ. ಹಾಗಾಗಿ siddaramaiah ಅವರೇ ಹೇಳ್ತಾ ಇದ್ರು, 1 ರೂಪಾಯಿ ಡೀಸೆಲ್ ಮತ್ತು ಪೆಟ್ರೋಲ್ ಹೆಚ್ಚಾಗಿದ್ದಕ್ಕೆ, ಈ ಒಂದು ಡೀಸೆಲ್ ಮತ್ತು ಪೆಟ್ರೋಲ್ ದರ ಹೆಚ್ಚಾಗಿದ್ರಿಂದ ಜೀವನದ ಯಾವ್ಯಾವ ವಸ್ತುಗಳನ್ನು ಜೀವನದಲ್ಲಿ ಉಪಯೋಗಿಸ್ತೀವೋ ಆ ಎಲ್ಲ ವಸ್ತುಗಳ ಬೆಲೆ ಹೆಚ್ಚಾಗ್ಬಿಡ್ತತೆ ಅಂತ ಹೇಳಿದ್ರು. ಈಗ ನಾನು ಕೇಳ್ತೀನಿ siddaramaiah ಅವರಿಗೆ, ನೀವು ಹೆಚ್ಚು ಮಾಡಿದಿರಲ್ಲ, ಇಡೀ ಕರ್ನಾಟಕ ರಾಜ್ಯದ ಜನರ ಜೀವನ ದುಬಾರಿ ಆಗ್ಲಿಲ್ವಾ? ಮೊದಲು ನೈತಿಕ ಹೊಣೆ ಹೊತ್ತು ವಾಪಸ್ ತೆಗೆದುಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಅಂತೇಳಿ siddaramaiah ಅವರಿಗೆ ನಾವು ಹೇಳೋದಕ್ಕೆ ಇವತ್ತಿನ ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೇವೆ. ನಾಳೆ ದಿವಸ ಇಡೀ ರಾಜ್ಯಾದ್ಯಂತ 224 ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ರಸ್ತೆ ತಡೆಯನ್ನ ನಾವು ಮಾಡ್ತೇವೆ.